ಮಾಡೋದ್ರಿಂದ ಹಾಂ ಅದಕ್ಕೆ ನಿಮ್ಮ point exactly sir, community basis ಮೇಲೆ ಮಾಡಿಸ್ಬೇಕದು.
Hundred percent hundred percent effect ಅದ. ಹೌದು.
ಸಿಕ್ಕ ಸುತ್ತಮುತ್ತ ನಾಲ್ಕೈದು ಮಂದಿ ಕೂಡಿಸಿ ಒಂದು ಏರಿಯಾದವರು ನಮ್ಮ ಪಕ್ಕದ ಹೊಲದವರು ಕೂಡಿ ಮಾತಾಡಿ ಒಮ್ಮಲಿಗೆ ಮಾಡಿಬಿಟ್ಟೇವಂದ್ರೆ ಎಲ್ಲರಿಗೂ ಪರ್ಫೆಕ್ಟ್ ಆಗುತ್ತೆ ರೀ ಅದು.
ಈಗ ಈಗ ನೋಡಿರಿ. ಹ್ಞೂ ಹೌದು.
ಹಾಂ ರೀ.
ಆಮೇಲೆ ಈಗ ನೋಡಿರಿ, ಮೊದಲು ಅಷ್ಟು ಬೋರ್ವೆಲ್ಗಳು ಇರಲಿಲ್ಲ.
ಹೌದು ಸರ್.
ನಾವು ಬೇಸಿಗೆ ಟೈಮ್ದಾಗ ಹಳ್ಳದಾಗ ಉಸುಕ್ಕೆ ತೆಗ್ದು ತೋಡಿದ್ರೆ ನೀರು ಬರ್ತಿದ್ವು, ಕುಡಿತಿದ್ದೇವೆ.
ನೀರು ಬರ್ತಿದ್ವು ಸರ್. ಸರಿ ಸರ್.
ಈಗ ಬೋರ್ವೆಲ್ ಹಾಕಿ ಬೋರ್ವೆಲ್ ನೀರು ಇವು ಭೂಮಿ ಒಳಗಿಂದ ಅಂತರ್ಜಲ ಕಡಿಮೆ ಆಗ್ಯದ.
ಹೌದು ಸರ್.
ಈಗ ಯಾವ ಹಳ್ಳಗಳಲ್ಲಿ ಮಳೆಗಾಲ ಮುಗಿದ ತಕ್ಷಣ ಇನ್ನೂ ಚಳಿಗಾಲ ಇರ್ತದೆ, ಯಾವ ಹಳ್ಳಗಳಲ್ಲಿ ನೀವು ತೆಗ್ದು ತೋಡಿದ್ರೆ ನೀರು ಬರ್ತದೆ?
ಹಾಂ ನೀರು ಬರಲ್ಲ ರೀ, ನೀರೆಲ್ಲ ಹಿಂಗಿ ಇದಕ್ಕೆ ಹೋಗಿಬಿಡುತ್ತೆ ರೀ ಎಲ್ಲ.
ಹ್ಞೂ ಹಾಂ, ಅದಕ್ಕೆ ಆ ನಿಟ್ಟಿನಲ್ಲಿ ಮೊದಲು ಮೊದಲಿನ ಪದ್ಧತಿ ಏನದಲ್ಲ ಅದು ಬೆಸ್ಟ್ ಪದ್ಧತಿ ಅದು.
ಹಾಂ ಸರಿ ಸರ್.
ಯಾಕಂದ್ರೆ ನೀರು ಉಣಿಸೋದಾಗಲಿ ಇದು ಮಾಡೋದಾಗಲಿ
ಹ್ಞೂ ಸರಿ ಸರ್. ಹಾಂ
ರೀಚ್ ರೀಚಾರ್ಜ್ನು ಕೂಡ ಭಾಳ ಮಹತ್ವ ಕೊಡ್ತದೆ ಅದು.
ಸರಿ ಸರ್, ಭಾಳ ಮಹತ್ವ ಅದ ರೀ ಸರ್ ರೀಚಾರ್ಜ. ಈಗ ನಾವು ಕಾನಣ್ಣವರತ್ತು ಒಬ್ಬರು ಇಂಜಿನಿಯರ್ ಅದಾರೆ ಸರ್ ಇದ್ರೊಳಗೆ, ಅರಭಾವಿ ಇದ್ರೊಳಗೆ.
ಹ್ಞೂ
ಅವ್ರ ಜೊತೆ ನಾನು ಅವ್ರ ಜೊತೆ ನಾನು ಡಿಸ್ಕಸ್ ಮಾಡಿದೆ ಮೊನ್ನೆ ಅಗ್ರಿಕಲ್ಚರ್ ಮೇಳದೊಳಗೆ.
ಹ್ಞೂ
ಅವ್ರು ಅಲ್ಲಿಗೆ ಬಾ ಅಂದಾರೆ ಇದ್ರ ಸಂಬಂಧ ಬೋರ್ವೆಲ್ ರೀಚಾರ್ಜ್ ಬಗ್ಗೆ.
ಹ್ಞೂ ಹ್ಞೂ
ಇನ್ನೊಂದು ಸಲ ನೀವು ನಾವು ಏನೇನು ಮಾಡಿದ್ವಿ, ಎಲ್ಲೆಲ್ಲಿ ಮಾಡಿದ್ವಿ ಶೂಟ್ ಮಾಡಕತ್ರಿ, ಅರಭಾವಿಗೆ ಬರ್ರಿ ಅಂತ. ಗೋಕಾಕ್ ತಾಲೂಕು ಅರಭಾವಿ ರೀ, ಅಲ್ಲಿ ಹೋಗಿ ಬರ್ತಾಯಿದ್ದೀನಿ ನಾನು.
ಹ್ಞೂ
ಬಟ್ ಬೋರ್ವೆಲ್ ರೀಚಾರ್ಜ್ ಮಾಡಿಸೋದ್ರಿಂದ ಕಮ್ಯುನಿಟಿ ಬೇಸಿಸ್ ಪಾಯಿಂಟ್ ಇದು ಸರ್ ಹೇಳಿದ್ದು ದೊಡ್ಡ ಪಾಯಿಂಟ್. ಒಬ್ಬರೇ ಮಾಡ್ಸಲಿಕ್ಕೆ ಹೋಗಬೇಡ್ರಿ, ನಿಮ್ಮ ಅಕ್ಕಪಕ್ಕ ತೋಟದವ್ರು ನಾಲ್ಕೈದು ಜನ ಕೂಡಿಸಿ ಒಮ್ಮೆಲೆ ಅದು ಚೀಪ್ನೂ ಆಗುತ್ತೆ ನಿಮ್ಗೆ. ಮಾಡಿಸೋದ್ರಿಂದ ಎಲ್ಲರಿಗೂ ನೀರು ಬರ್ತಾವೆ ಅದರಿಂದ. ಯಾಕಂದರೆ ನಿಮ್ಮ ಏರಿಯಾದೊಳಗೆ ಮೂಲ ಅಲ್ಲೇ ಒಂದು ದೊಡ್ಡ ಕಂದಕ ಇರ್ತದೆ ಅಲ್ಲಿ ಭೂಮಿಯೊಳಗೆ.
ಹ್ಞೂ
ಎಲ್ಲ ಕಡೆ ನೀರು ಬರ್ತದೆ ಅಂದ್ರೆ ನಿಮಗೆ ಬೇಸಿಗೆ ಒಳಗೆ ನೀರಿನ ತೊಂದರೆನೇ ಆಗಲ್ಲ. ಹಾಂ, ಅದನ್ನು ಮಾಡಿರಿ.
ಹ್ಞೂ
ಬೋರ್ವೆಲ್ ರೀಚಾರ್ಜ್ ಬಗ್ಗೆನೂ ನಾನು ಯೂಟ್ಯೂಬ್ದಾಗ ಒಂದು ಕಾನಣ್ಣವ್ರ ಸಾಹೇಬ್ರದ್ದು ನಾನೊಂದು ಮಾಡೀನಿ ಎಪಿಸೋಡ್, ಅದು ನೋಡಿರಿ ನೀವು.
ಹ್ಞೂ
ಹಾಂ, ಮಾಡಿಸ್ರಿ ಸರ್. ಮತ್ತು ನೀವು ಅಗ್ರಿಕಲ್ಚರ್ ರೈತರ ಒಂದು ಒಳ್ಳೆಯದಕ್ಕಾಗಿ ಅವ್ರ ಮುಂದೆ ಏನಾಗಿದೆ ಸರ್, ನಾ ಯಾಕೆ ಒಳ್ಳೆಯದಂತೀನಪ್ಪ ಅಂದ್ರೆ, ಈಗ ನೀವು ನೀರು ಹೇಳಿದ್ರಿ ನೀರಿನ ಬಗ್ಗೆ.
ಹ್ಞೂ
ಈಗ ಅಲ್ಲಿ ಕೇವಲ ಒಂದು ಮೂರು ನಾಲ್ಕು ಲೀಟರ್ ನೀರು ಅಷ್ಟೇ ಬೇಕಾಗಿರ್ತದೆ ಅಲ್ಲಿ ಆ ಮಡಿಗೆ.
ಹ್ಞೂ ಹ್ಞೂ
ನಾವು ಏನು ಮಾಡ್ತೇವೆ ರೀ, ಇಪ್ಪತ್ತು ಲೀಟ್ರ್ ನೀರು ಬಿಟ್ಟು ಬಿಡ್ತೇವೆ ಅಲ್ಲಿ.
ಹ್ಞೂ
ಹೇಳಿದ್ರಿ ಸರ್, ಆಗಳೇ ಹೇಳಿದ್ರಿ ನೀವು.
ಹ್ಞೂ
ಅದು ಹ್ಯಾಂಗೆ ಕಂಟ್ರೋಲ್ ಮಾಡ್ಬೇಕು ರೀ ಅವರು? ಈಗ ನೀರಿನ ಉಳಿತಾಯ ನೀವು ಹೇಳಿದ್ರಿ ಸರ್, ಮೂವತ್ತು ಪರ್ಸೆಂಟ್ ಬಿಡಬೇಕಾಗಿದ್ದ ನೀರು ನಾವು ನೂರು ಪರ್ಸೆಂಟ್ ಬಿಡ್ಲಿಕತ್ತೀವಿ, ವೇಸ್ಟ್ ಮಾಡ್ಲಿಕತ್ತೀವಿ ನಾವು ನೀರು.
ಹೌದು ಹೌದು.
ಹೌದಲ್ಲ ಸರ್? ಅದಕ್ಕೆ ಅದನ್ನು ಹೆಚ್ಚಾನು ಹೆಚ್ಚು ಅದನ್ನು ಕಂಟ್ರೋಲ್ ಮಾಡಬೇಕಾದ್ರೆ ನಿಮ್ಮದು ಅದು ಏನು ಇದನ್ನೇ ಬೇಕು, ಮತ್ತು ಯಾವುದೇ ರೀತಿಯಿಂದ ಮಾಡ್ಬೋದು.
ಹ್ಞೂ ಇಲ್ಲ, ಇನ್ನೊಂದು ಟ್ರೆಡಿಷ್ನಲ್ ಮೆಥಡ್ ಅದ. ಹಳೆ ಹಳೆ ಕಾಲದ ಮಂದಿ ಯಾವ ರೀತಿ ನೀರು ನಿರ್ವಹಣೆ ಮಾಡ್ತಿದ್ರಂದ್ರೆ, ಇವತ್ತು ಎಷ್ಟೋ ತೋಟಗಾರಿಕೆ ಬೆಳೆಗಳದು ಆಗಿದ್ದು ಅಂದ್ರೆ ಅವ್ರು ಏನು ಮಾಡ್ತಿದ್ರು, ತೋಟದಲ್ಲಿ ಓಡಾಡ್ತಿದ್ರು, ತಿರುಗಾಡ್ತಿದ್ರು.
ಹಾಂ ಹಾಂ ಸರ್. ಹಾಂ ಸರ್. ಸರಿ ಸರ್. ಹಾಂ ಸರ್. ಹಾಂ ಸರ್.
ಆ ಸ್ಕಾ ಕಾಲಿಗೆ ಸ್ಪರ್ಶ ಗುರ್ತಾಕಿತ್ತು, ಅದು ಸೆನ್ಸ್ ಮಾಡ್ತದೆ ಅದು.
ಹಾಂ ಸರ್. ಹಾಂ ಸರ್.
ಆಮೇಲೆ ಗಿಡದೊಳಗಿನ ಒಂದು ಎಲೆ ಹರ್ಕೊಂಡು ಅದನ್ನು ಹಿಂಗೆ ಬೆಂಡ್ ಮಾಡ್ತಿದ್ರು, ಮಡಿಸ್ತಿದ್ರು.
ಹಾಂ. ಸರಿ ಸರ್.
ಅದು ಹಾರ್ಡಾಗಿ ಕಟ್ ಆತತ್ತಂದ್ರೆ ನೀರು ಸಫಿಷಿಯೆಂಟ್ ಅಂತ ಅರ್ಥ.
ಹಾಂ
ಅದು ಹಾರ್ಡ್ ಆಲಾರ್ದೆ ಮೆತ್ತಗಿತ್ತಂದ್ರೆ ನೀರಿಗೆ ಬಂದದ ರಿಕ್ವೈರ್ಮೆಂಟ್ ಅದ ಅರ್ಥ.
ಹಾಂ ಅಚ್ಚಾ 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 ಹಾರ್ಡ್ ಇದ್ದರೆ ಕಟ್ ಆಯ್ತಂದ್ರೆ ನೀ ಆಗಿದೆ ಅನ್ನಂಗೆ ರೀ.
ಇದು ಅದು ನೀರು ಸಫಿಷಿಯೆಂಟ್ ಆಗಿದೆ. ಹ್ಞೂ
ಸ್ವಲ್ಪ ಮೆತ್ತಗೆ ಹಿಂಗೆ ಮಣಿತು ನೀರು ಬೇಕಾಗಿವೆ ಅನ್ನಂಗೆ.
ಹಾಂ, ಟ್ರಸ್ಸಿಗೆ ಬಂದದ ನೀರು ಬೇಕಂತ ಅದ್ರ ಮೇಲೆ ತಿಳ್ಕೊತಿದ್ರು ಅವ್ರು.
ಹಾಂ ಸರ್ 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 ಸರಿ ಸರ್. ಮತ್ತು ಈಗಿನ ಕಾಲದಾಗ ಹೆಂಗೆ ತಿಳ್ಕೊಬೇಕಂದ್ರಿ?
ಈಗಿನ ಕಾಲದೊಳಗೆ ಏನದ, ಈಗಲೂ ಹಂಗೆ ಅದ್ರಲ್ಲೇ ತಿಳ್ಕೊಬೋದು.
ಹಾಂ
ಬಟ್ ಈಗ ಏನಾಗಿರ್ತದೆ, ಸಾಕಷ್ಟು ಕೆಮಿಕಲ್ ಫರ್ಟಿಲೈಸರ್ ಯೂಸ್ ಮಾಡೋದ್ರಿಂದ ಆ ಹಾರ್ಡ್ನೆಸ್ ಇದು ಅದು ಇನ್ಬ್ಯಾಲೆನ್ಸ್ ಆಗಿರ್ತಾವೆ, ಅದ್ರದ್ದು ಗುರುತಾಗಂಗಿಲ್ಲ.
ಹ್ಞೂ ಹಾಂ Right sir.
ಈಗೆಲ್ಲ ಸೆನ್ಸರ್ ಮುಖಾಂತರ ನಾವು ತಿಳ್ಕೊಬೋದು.
ಹಾಂ ಓಕೆ ಸರ್. ಈಗೊಂದು ಪಾಯಿಂಟ್ ಏನಪ್ಪ ಸರ್ ತಮಗೆ ಕೇಳೋದಂದ್ರೆ, ನಾ ಈಗ ನಾನು ಎಷ್ಟೋ ನೂರಿಪ್ಪತ್ತು ನೂರ ನಲ್ವತ್ತು ನಾನು ನೈಸರ್ಗಿಕ ಕೃಷಿಕರದು ಕೆಮಿಕಲ್ ಕೃಷಿಕರದು ಮಾಡೀನಿ ರೀ.
ಹ್ಞೂ
ನಾನು ರೈತರ ಬಗ್ಗೆ ನಾನು ವೀಡಿಯೋ ಮಾಡಿ ನಾನು ಯೂಟ್ಯೂಬ್ನಾಗ.
ಹ್ಞೂ ಹ್ಞೂ
ಕೆಲವೊಬ್ಬರ ಅಭಿಪ್ರಾಯ ಏನದ ಅಂದ್ರೆ, ಕೆಮಿಕಲ್ ಸುಮ್ಮ ಹೇಳ್ತಾರೆ ರೀ, ಅದು ಸಾವಯವ ಮಾಡೋದು ಅದೆಲ್ಲ ಆಗೋದಿಲ್ಲ, ಅದೆಲ್ಲ ಲಾಸ್ ಆಗ್ಯಾರ ಎಷ್ಟೋ ಮಂದಿ, ಕೆಮಿಕಲ್ ಹಾಕಿ ಬೆಳೆದ್ರೆ ನೀವೊಂದು ನಾಲ್ಕು ದುಡ್ಡು ಸಿಗ್ತದ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇದಕ್ಕೆ ತಾವೇನಂತೀರಿ ಸರ್?
ಆ್ಯಕ್ಚುಲಿ ಕೆಮಿಕಲ್ ಹಾಕಿ ನಾಲ್ಕು ದುಡ್ಡು ತೊಗೊಂಡು ಕಿಶಿಂದ ನೀವು ಅದೇ ದುಡ್ಡಿಂದ ಮತ್ತು ನೀವು ಕೆಮಿಕಲ್ಲೇ ಪರ್ಚೇಸ್ ಮಾಡಿ ತಿನ್ನೋದಕ್ಕಿಂತ ನಾನು ಹೇಳೋದಿಷ್ಟೇ, ನಿಮಗೋಸ್ಕರ ನೀವಾದರೂ ವಿಷಮುಕ್ತ ಆಹಾರ ಬೆಳೆದು ತಿನ್ನೋದು ಕಲೀರಿ ಅಂತ ಹೇಳ್ತೇನೆ.
ಹಾಂ ಹಾಂ ಎಸ್ ಸರ್, ಎಸ್ ಸರ್.
ಹ್ಞೂ
ಇದು ಇದು ಭಾಳ ಇಂಪಾರ್ಟೆಂಟ್ ರೀ ಸರ್.
ಹ್ಞೂ
ಯಾಕಂದ್ರೆ ಈಗ ನಾವು ಎಲ್ಲೋ ನಾವು ಮಾರ್ಕೆಟ್ದಾಗ ಹೋಗ್ತೀವಿ, ಎಲ್ಲೋ ನಾವು ಡ್ಯೂಟಿ ಮೇಲೆ ಹೋಗ್ತೀವಿ, ಎಲ್ಲೇ ಶೂಟಿಂಗ್ ಹೋಗ್ತೀನಿ ನಾನು, ಒಂದು ಡಜನ್ ಬಾಳೆಹಣ್ಣು ತೊಗೊಂಡು ಬಾ ಅಂತ ಹೇಳ್ತೀನಿ ನಮ್ಮ ಹುಡುಗಗೆ.
ಹ್ಞೂ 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 ಹ್ಞೂ
ತರ್ತಾನ, ತಿಂತೇವು. ಅದು ನ್ಯಾಚುರಲಿ ತಿಂದಂಗೆ ಅನ್ಸಲ್ಲ ರೀ ಸರ್. ತಿಂದ ಕೂಡಲೇ ಗಂಟ್ಲು ಒಂಥರ ತುರಿಕೆ ಆಗುತ್ತೆ ಒಳಗಡೆ.
ಹ್ಞೂ
ಮ ಈಗ ನಮ್ಮ ಏಜ್ ಆದ ಸರ್, ಎಪ್ಪತ್ತನೇ ವಯಸ್ಸಿನ ನೀವು ಹಿಂಗೆ ಮಕ್ಕಳು ಮೊಮ್ಮಕ್ಕಳ ಪರಿಸ್ಥಿತಿ ಹೆಂಗೆ ರೀ ಸರ್ ಮುಂದೆ?
ಅಲ್ಲ, ಆ್ಯಕ್ಚುಲಿ ಯಾವುದು ನಾಲಿಗೆಗೆ ರುಚಿಕರ ಅನ್ನಿಸ್ತದ ಅದು ದೇಹಕ್ಕೆ ಇದು ಸ್ವಲ್ಪ ಇದನ್ನೇ ಇರ್ತದೆ.
ಹ್ಞೂ ಹಾಂ ಹಾಂ
ಯಾವುದು ಈಗ ನೋಡಿರಿ, ನಾವು ಹಾಗಲಕಾಯಿ ತಿಂತೀವಿ, ಅದು ಆರೋಗ್ಯಕ್ಕೆ ಎಷ್ಟು ಪ ಒಳ್ಳೆಯ ಕೆಲಸ ಮಾಡ್ತದಂದ್ರೆ ಬೇವಿನ ತಪ್ಪಲ ಕಹಿ ಇದ್ರೂ ಅದು ನಮ್ಮ ದೇಹಕ್ಕೆ ಒಳ್ಳೆಯದೇ ಮಾಡ್ತದೆ, ಹೌದಲ್ವಾ?
ಹ್ಞೂ ಸರಿ ಸರ್. ಹೌದು ಸರ್, ಹೌದು ಸರ್. ಹ್ಞೂ
ಈಗ ನಾವು ರುಚಿಗೋಸ್ಕರ ತಿಂತಾಯಿದ್ದೇವೆ,
ಹಾಂ
ನಮ್ಮ ನಾಲ್ಗೆ ರುಚಿ ನಮ್ಮ ಟೇಸ್ಟಿಗೋಸ್ಕರ ತಿಂತೀವಿ. ಬಟ್ ಯಾವುದು ಟೇಸ್ಟ್ ರುಚಿ ಕೊಡ್ತದಲ್ಲ ಅಷ್ಟು ಅದು ಆರೋಗ್ಯಕ್ಕೆ ಅಷ್ಟು ಇದೂ ಇರೋದಿಲ್ಲ.
ಹಾಂ ಸರ್. ಸರಿ ಸರ್.
ಈಗ ಯಾವುದು ನಮ್ಮ ನಾಲ್ಗೆ ಟೇಸ್ಟ್, ಈಗ ಆರ್ಗ್ಯಾನಿಕ್ ತೋರಿ ನೀವು, ಆರ್ಗ್ಯಾನಿಕಲ್ಲಿ ನಿಮಗೆ ಈ ಥರ ಈ ಥರ ಟೇಸ್ಟ್ ಕೊಡೋಕ್ಕಾಗಲ್ಲ.
ಹೌದು ಹೌದು.
ಬಟ್ ಅದು ನ್ಯೂಟ್ರಿಷನ್ ಆಗಲಿ, ಅದು ದೇಹಕ್ಕೆ ಕೊಡ್ತಕ್ಕಂಥ ಪೂರಕ ಪೋಷಕಾಂಶ ಏನಿರ್ತದೆ ಭಾಳ ಒಳ್ಳೆಯದಿರ್ತದೆ.
ಭಾಳ ಒಳ್ಳೆಯದು ರೀ ಸರ್ ಆರ್ಗ್ಯಾನಿಕ್.
ಈಗ ನಾವು ಹೊಲ್ದಾಗ ಮೊದಲು ಪುಟ್ಟಿಕಾಯಿ ತಿಂತಿದ್ದೇವೆ, ಮೆಕ್ಕಿ ಮೆಕ್ಕಿಕಾಯಿ ಪ ತಿಂತಿದ್ದೇವೆ.
ಹೌದು ಸರ್, ಹೌದು. ಹ್ಞೂ ಹ್ಞೂ ಭಾಳ ರುಚಿ ಇರ್ತದೆ ರೀ ಸರ್.
ಆಮೇಲೆ ಅದು ಅವಾಗಿನ ಪುಟ್ಟಿಕಾಯಿ, ಹಸಿ ಪುಟ್ಟಿಕಾಯಿ ತಂದು ಕಸ ಬೆಂಡಿ ಅಂತೇಳಿ ಹಾಕಿ ಇದು ಮಾಡ್ತಿದ್ರು. ಅವಾಗ ಮುಟ್ಗಿ ಮಾಡ್ತಿದ್ರು, ಮುದ್ದೆ ಮಾಡ್ತಿದ್ರು.
ಸರಿ ಸರ್.
ಏನು ಮೊದಲಿನ traditional food, actually traditional food ಮುಂದೆ ಅದು ಕಂಟಿನ್ಯೂ ಆಗಲಿ ಅಂತ ತಿಳ್ಕೊಂಡೆ ಈ ಕಡ್ಲಿ ಪಲ್ಯ ಉಡಿ ಮಷೀನ ಮಾಡಿದ್ದು.
ಸರಿ ಸರ್, ಸರಿ. ಈಗ ನಮ್ಮದೇ ನಮ್ಮ ತೋಟನೊಳಗೆ ಕೇಸರಿ ಮಾವಿನ ಹಣ್ಣು ಬೆಳಿತೇವೆ ಸರ್.
ಹ್ಞೂ
ನಮ್ಮಲ್ಲಿ ಚಿಕ್ಕು ಇವೆ, ಸೀತಾಫಲ ಇದ್ದಾವೆ, ಲಿಂಬಿಗೆ ಎಲ್ಲನೂ ನಾವು ಏಯ್ಟಿ ಟು ನೈಂಟಿ ಪರ್ಸೆಂಟ್ ಆರ್ಗ್ಯಾನಿಕ್ಕೇ ಯೂಸ್ ಮಾಡ್ತೇವೆ ರೀ.
ಹ್ಞೂ ಹ್ಞೂ
ಈಗ ಜಬರ್ದಸ್ತ್ ಯಾವುದೋ ಒಂದು ರೋಗ ಬಂತು, ಕಂಟ್ರೋಲ್ ಆಗಲಿಲ್ಲ ಅಂದಾಗ ಮ್ಯಾಲೆ ಸ್ಪ್ರೇಗೆ ಅಷ್ಟೇ ಯೂಸ್ ಮಾಡ್ತೇವೆ ರೀ.
ಹ್ಞೂ
ಕೆಳಗಡೆ ಬುಡಕ್ಕಂತರೂ ನಾವು ಎಂದೆಂದೂ ಕೆಮಿಕಲ್ ಹಾಕೋದಿಲ್ಲ ರೀ, ಹಾಕಿವಿಲ್ಲ ರೀ ನಾವು.
ಹ್ಞೂ
ಹಾಂ, ಈಗ ಯಾವುದೋ ಅನ್ಕಂಟ್ರೋಲ್ ಡಿಸೀಸ್ ಬಂದುಬಿಡ್ತಾವೆ, ಹೊಸದು ಹೊಸದು ಒಂದು ಪ್ಲೇಗ್ ಥರ ಬಂದುಬಿಡ್ತಾವೆ ಬೆಳೆಗಳಿಗೆ.
ಹ್ಞೂ
ಆ ಟೈಮ್ದಾಗ ಇವು ಏನು ಕೃಷಿ ತಜ್ಞರು ಇಲ್ಲರಿ ಇಂಥ ಸ್ಪ್ರೇ ಮಾಡ್ಬೇಕು ನೀವು, ಹಾಂ, ಅವಾಗ ಮಾಡ್ತೇವೆ ರೀ.
ಹ್ಞೂ
ಹಾಂ, ನಮ್ಮಲ್ಲಿ ಇಷ್ಟು ಡಿಮಾಂಡ್ ಅದ ರೀ ಸರ್. ಇನ್ನೂ ಮಾವಿನ ಹಣ್ಣು ಇನ್ನೂ ಬರೋದು ಒಂದು ತಿಂಗಳಿದ್ರೆ ಬುಕ್ ಆಗಿರ್ತಾವೆ ನಮ್ಮಲ್ಲಿ.
ಹ್ಞೂ ಹ್ಞೂ ಹ್ಞೂ
ಹಾಂ, because of ಇದು ನಮ್ಮದಂತೇನು ಹೇಳಲ್ಲ, ಇದು ಆರ್ಗ್ಯಾನಿಕ್ ಸಾವಯವ, ಅಷ್ಟು ರುಚಿ ಇರ.
ಹ್ಞೂ ಹ್ಞೂ
ನಮ್ಮ ಮಾವಿನ ಹಣ್ಣು ಒಮ್ಮೆ ತಿಂದ್ರೆ ಅಂದ್ರೆ ಮತ್ತೊಂದು ಮಾವಿನ ಹಣ್ಣು ಯಾರೂ ತಿನ್ನೋದಿಲ್ಲ ರೀ.
ಹ್ಞೂ
ನಮ್ಮ ಚಿಕ್ಕು ತಿಂದ್ರೆ ಮತ್ತೊಂದು ಚಿಕ್ಕಕ್ಕೆ ಹೋಗೋದಿಲ್ಲ.
ಹ್ಞೂ
ಈ ಥರ ಸಾವಯವದ ಮಹತ್ವ ಅದ ರೀ.
ಹ್ಞೂ
ಅದು ಕೆಲವೊಬ್ಬ ರೈತರು ಸಾರಿ ಸಾರಿ ಹೇಳ್ತಾ ಇದ್ದಾರೆ ರೀ, ಇನ್ನೂ ಕೆಲವೊಬ್ಬ ರೈತರಿಗೆ ತಿಳಿತಾ ಇಲ್ಲ.
ಹ್ಞೂ
ನಾನು ಬರೀ ಇನ್ಕಮ್ ತೊಗೋಬೇಕು, ಅದರ ಇನ್ಕಮ್ಮು ನಾ ಇಷ್ಟು ಗಳಿಸ್ದೆ ಇಷ್ಟು ಗಳಿಸ್ದೆ, ಈ ಗಳಿಸ್ತಾರೆ ರೀ, ಸಮಾಜವನ್ನು ಹಾಳು ಮಾಡ್ತಾರೆ ರೀ.
ಹ್ಞೂ
ದೊಡ್ಡ ಭಯೋತ್ಪಾದಕರಿದ್ದಂಗೆ ರೀ ಸರ್. ಈ ಕೆಮಿಕಲ್ ಯೂಸ್ ಮಾಡಿ ಏನು ಸಿಕ್ಕಾಪಟ್ಟೆ ಹಂಡ್ರೆಡ್ ಪರ್ಸೆಂಟು ಕೆಮಿಕಲ್ ಯಾರು ಹಾಕ್ತಾರಲ್ಲ ರೀ ಸರ್, ನಮ್ಮ ದೇಶದ ಫಸ್ಟ್ ಭಯೋತ್ಪಾದಕರಿ ಸರ್ ನನ್ನ ವಿಚಾರದೊಳಗೆ.
ಹ್ಞೂ
ಆದಷ್ಟು ಸಾವಯವವನ್ನು ಬಳಸಿ ಸರ್. ಇನ್ನೊಂದು ನೀವು ಹೋಮಿಯೋಪತಿಕ್ ಏನೋ ಕಂಡು ಹಿಡಿದಿರಿ ಅದ್ರ ಬಗ್ಗೆ ಹೇಳ್ರಿ ಸರ್.
ಅದು ಆ್ಯಕ್ಚುಲಿ ಹೋಮಿಯೋಪತಿ ನಾನು ಕಂಡು ಹಿಡಿದಿಲ್ಲ, ನಮಗೂ ಒಬ್ಬರು ಮಾರ್ಗದರ್ಶಕರು ಅದಾರ.
ಹ್ಞೂ ಹಾಂ ಸರ್.
ಅವರು ನಬಾರ್ಡದ ರಿಟೈರ್ಡ್ ಡೆಪ್ಟಿ ಜನರಲ್ ಮ್ಯಾನೇಜರ್ ಇದ್ದರು.
ಹಾಂ
ಈಗ ಅವರು ಮಾರ್ಗದರ್ಶನದ ಮೇಲೆ ನಾವೇನು ಮಾಡ್ತೀವಿ, ಅದಕ್ಕೆ ಬೇಕಾದಂಥ ಟೆಕ್ನಾಲಜಿಗಳು ರೆಡಿ ಮಾಡ್ಕೊಂಡಿವಿ ನಾವು.
ಹಾಂ
ಅದು ಮಿಕ್ಸ್ ಮಾಡೋದು, ಇದು ಮಾಡೋದು ಅದೆಲ್ಲ.
ಹಾಂ ಸರ್. ಮಾ ಅದನ್ನು ಹ್ಯಾಂಗೆ ಯೂಸ್ ಮಾಡ್ಬೇಕು ಸರ್ ಹೋಮಿಯೋಪತಿಕ್?
ಅವರು
ನೀವೇನೋ ಯೂಸ್ ಮಾಡಿರಿ ಅಂತಿರಲ್ಲ, ಅದನ್ನು ಸ್ವಲ್ಪ
ಹೋಮಿಯೋಪತಿ ಹ್ಞೂ ಅದಕ್ಕೆ ನಾ ಹೋಮಿಯೋಪತಿ ನೋಡಿರಿ, ಅದು ಬೀಜೋಪಚಾರ ಥರನೂ ಯೂಸ್ ಮಾಡ್ಬೋದು, ಆಮೇಲೆ ಬೆಳೆಗಳಿಗೆ ಸ್ಪ್ರೇ ರೀತಿಯೂ ಯೂಸ್ ಮಾಡ್ಬೋದು, ಲಘು ಪೋಷಕಾಂಶ ಆಗಿಯೂ ಯೂಸ್ ಮಾಡ್ಬೋದು, ಬೆಳೆಗಳಲ್ಲಿ ಹಾರ್ಮೋನ್ಸ್ ಇನ್ ಬ್ಯಾಲೆನ್ಸ್ ಆದರ್ಸೋದಕ್ಕೆ ಅದನ್ನು ಬ್ಯಾಲೆನ್ಸ್ ಮಾಡಲಿಕ್ಕೆ ಯೂಸ್ ಮಾಡ್ಬೋದು, ಫ್ಲವರಿಂಗ್, ಆಮೇಲೆ ಪೆಸ್ಟ್ ಕಂಟ್ರೋಲ್, ಡಿಸೀಸ್, ಇದಕ್ಕೆಲ್ಲ ಯೂಸ್.
ಹಾಂ ಹಾಂ ಹ್ಞೂ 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 ಅಲ್ಲ, ಇವೆಲ್ಲ ಹೋಮಿಯೋಪತಿಕ್ ಔಷಧಗಳನ್ನು ರೈತ ಎಲ್ಲಿದ್ದು ಗೆಟ್ ಮಾಡ್ಕೋಬೇಕು ರೀ ನಾವು?
ಅವ್ರಿಗೆ ನಾವು ಇದನ್ನು ಮಾಡ್ತೀವಲ್ಲ, ನಾವೇ ಕೊಡ್ತೀವಿ ಅವ್ರಿಗೆ.
ಯಾ ನೀವೇ ಕೊಡ್ತೀರಿ, ನಿಮ್ಮ ಫೋನ್ ನಂಬರ್ ಮಾಡಿದ್ರೆ ಬಂದು ಒಯ್ಯಿ ಅಂತ ಹೇಳ್ತೀರಿ.
ಹ್ಞೂ ಹೌದು, ನಮಗೆ ನಾವು ಡೈರೆಕ್ಟ್ ಫೋನ್ ಮಾಡಿ ಕೇಳಿ ಮೆಡಿಸಿನ್ ಕೊಡ್ರಿ ಅಂತಂದ್ರೆ ಇರಲ್ಲ.
ಹಾಂ
ನಾವು ಯಾವುದೇ ಒಂದು ಮೆಡಿಸಿನ್ ಕೊಡಬೇಕಾದ್ರೆ ಅದರದ್ದು ಫೋಟೋರೇ ಕಳಿಸ್ಬೇಕು ಬೆಳೆಗೆ.
ಹಾಂ ಹಾಂ ಅದನ್ನು ಮಾಡಲೇಬೇಕಲ್ಲ ಸರ್. ಫೋಟೋ ಕಳಿಸ್ಬೇಕು, ಅವ್ರು ಬಂದು ಅದನ್ನು ಎಲೆಗಳನ್ನದೇ ತರಬೇಕು, ನಿಮಗೆ ತೋರಿಸ್ಬೇಕು.
ಹಾಂ, ಫೋಟೋ ಕಳಿಸ್ಬೇಕು, ತರಬೇಕು, ಅದು ಏನಾಗ್ಯದ ತೋರಿಸ್ಬೇಕು.
ಅದು ಎಲ್ಲಿಗೆ ಬರ್ಬೇಕು ಅವ್ರು? ಇಲ್ಲೇ ಬರ್ಬೇಕು ಆಫೀಸ್ಗೆ ಬರಬೇಕು.
ನಮ್ಮ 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 ಆಫೀಸ್ಗೆ ಬರ್ಬೇಕು. ಹ್ಞೂ
ನೋಡಿ ರೈತ ಬಾಂಧವರೇ, ಈಗ ಹೊಸದಾಗಿ ಸಾವಯವದೊಳಗೆ ಹೋಮಿಯೋಪತಿಕ್ ಅಂತ ಔಷಧ ಸ್ಪ್ರೇ ಮಾಡುವಿವೆ, ಹೂವಿಗೆ ಬರುವವೆ, ಇವ್ರ ಹತ್ರ ಸಿಗ್ತವೆ. ಆ ಎಲಿಗೆ ಯಾವ ರೋಗ ಬಿದ್ದಿದೆ ಅದನ್ನು ನೀವು ಫೋಟೋ ಕಳಿಸಿದ್ರಿ ಸರ್ ವಾಟ್ಸಪ್ಪಕ್ಕಂದ್ರೆ ಅವ್ರು ಹೇಳ್ತಾರೆ ಇಂಥದನ್ನು ಸ್ಪ್ರೇ ಮಾಡ್ಬೇಕಂತ. ಈಗ ತಮ್ಮಲ್ಲಿ ತಮ್ಮ ಹೊಲದೊಳಗೆ ಯೂಸ್ ಮಾಡ್ಯಾರ ಸರ್, ಅದನ್ನು ಹೇಳ್ತಾ ಇದ್ದಾರೆ. ಅದನ್ನು ನಾನು ಡಿಸ್ಕ್ರಿಪ್ಷನ್ದೊಳಗೆ ಸರ್ದು ಎಲ್ಲ ನಂಬರ್ಸು ಅವ್ರ ಅಡ್ರೆಸ್ಸು ಎಲ್ಲ ಹಾಕಿರ್ತೇನೆ ನಾನು. ಹಾಂ, ದಯಮಾಡಿ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿರಿ, ಅವ್ರಿಗೆ ಕೇಳಿರಿ, ಹಾಂ ಕೇಳಿ ಅದನ್ನು ಸದುಪಯೋಗ ಪಡಿಸ್ಕೋರಿ ಅಂತ ತಿಳ್ಕೊಂಡು ಅಷ್ಟೇ ನಾ ವಿನಂತಿ ಮಾಡ್ಕೋತೇನೆ ನಿಮಗೆ. ಹಾಂ, ಮತ್ತೇನು ಹೇಳ್ತೀರಿ ಸರ್ ರೈತರಿಗೆ ಮತ್ತು?
ರೈತರಿಗೆ ಅದೇ ನಾನೇನಿಲ್ಲ, ವಿಷಮುಕ್ತ ಆಹಾರ ಬೆಳೀರಿ.
ಹ್ಞೂ
ವೈಜ್ಞಾನಿಕ ಈಗ ಈಗಿನ ಇದರಲ್ಲಿ ಲೇಬರ್ ಸಮಸ್ಯೆ ಅದ, ತಂತ್ರಜ್ಞಾನಗಳನ್ನು ಬಳಸ್ಕೊಳ್ರಿ, ಕಡಿಮೆ ಖರ್ಚಲ್ಲಿ ಹೆಚ್ಚಿನ ಆದಾಯ ತೆಗೀರಿ.
ಹ್ಞೂ ಹ್ಞೂ ಹ್ಞೂ
ಮೊದಲು ನೀವು ರೈತರಲ್ಲಿ ಒಂದೇ ಒಂದು ವಿನಂತಿ ಏನತ್ತಂದ್ರೆ, ನೀವು ಏನೋ ಬೆಳೆದು ನಾಲ್ಕು ದುಡ್ಡು ಮಾಡಿ ಇದರಿಂದ ಶ್ರೀಮಂತ ಆಗ್ತೀನಿ ಅನ್ನೋದಕ್ಕಿಂತ ನಿಮಗೋಸ್ಕರ ನಿಮಗೇನು ಬೇಕಾಗಿದೆ ಅದು ವಿಷಮುಕ್ತವಾಗಿ ಬೆಳೆದು ನಿಮ್ಮ ಆರೋಗ್ಯನೇ ನಿಮ್ಮ ಶ್ರೀಮಂತಿಕೆ.
ಹ್ಞೂ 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 yes yes sir yes sir
ಹ್ಞೂ ಮೊದಲು ನಿಮಗೋಸ್ಕರ ಬೆಳ್ಕೊಡ್ರಿ.
ಹಾಂ,
ನಿಮಗೆ ನಿಮಗೋಸ್ಕರ ಬೆಳ್ಕೊಂಡಿದ್ರಲ್ಲಿ ಏನೋ ಉಳಿತಂದ್ರೆ ನಾಲ್ಕು ಮಂದಿಗೆ ಹಂಚ್ರಿ, ನಾಲ್ಕು ಮಂದಿಗೆ ನಿಮ್ಮ ಥರ ಬೆಳಿಲಕ್ಕೆ ಹೇಳ್ರಿ ಅನ್ನೋದು ಇದೇ ಒಂದು ವಿಷಯ.
ಗುಡ್. ನೋಡಿರಿ ರೈತ ಬಾಂಧವರೇ, ನಾನು ಯೂಟ್ಯೂಬ್ದೊಳಗೆ ಒಂದು ನೂರು ನೂರ ಇಪ್ಪತ್ತು ಜನರದ ನೈಸರ್ಗಿಕ ಕೃಷಿಕರನ್ನು ಮಾಡೀನಿ. ನೀವು ಅವರು ಯೂಟ್ಯೂಬ್ಗಳನ್ನು ನೋಡಿ. ಈಗ ನಿನ್ನೆ ಇಲ್ಲಿ ಅಹಿರ್ ಸಂಘ ಅಂತ ಇಂಡಿ ತಾಲೂಕು ಅಹಿರ್ ಸಂಘ ಹೋಗಿದ್ದೇನೆ ಸರ್, ಈರಣ್ಣ ಕುದುರಿ ಅಂಥೇಳಿ. ಸರ್ ಸಣ್ಣ ಹುಡುಗ ಅವನು, ಎಂಥ ಚಿಕ್ಕ ಹುಡುಗ, ಎಂಥ ಪ್ರತಿಭೆ. ಅವ್ರು ಹೇಳ್ತಾರೆ ನಮ್ಮ ನಾವು ಉಳ್ದ ನಾವು ಮೊದಲು ನೀವು ಹೇಳಿದ್ರಲ್ಲ ಸರ್, ನಾವು ವಿಷಮುಕ್ತ ಆಹಾರ ತಿನ್ನಬೇಕು, ಉಳಿದಿದ್ದನ್ನು ಜನರಿಗೆ ಕೊಡಬೇಕು, ಅದನ್ನು ಪುಣ್ಯ ಅಂತಾರೆ ರೀ ಅವರು. ನಾವು ಜನರಿಗೆ ಏನು ಕೊಡ್ತೀವಿ, ನಾವು ತಿನ್ನೋದು ಪುಣ್ಯ, ಈಗ ಜನರಿಗೆ ಏನು ಕೊಡ್ತೀವಿ ಅದನ್ನು ಪುಣ್ಯ ಅಂತಾರೆ ಅವರು. ಅದು ಎಲ್ಲರಲ್ಲಿ ಭಾವನಾ ಬರ್ಬೇಕು ಸರ್, ಎಲ್ಲ ಒಕ್ಕಲಿಗರು ಹತ್ತಿರ ಭಾವನಾ ಬರ್ಬೇಕು. ವ್ಯಾಪಾರೀಕರಣ ಮಾಡದೆ ಅದನ್ನು ಬರೀ ಈಗ ನೀವು ಸರ್ ಈ ಕಡೆ ಈ ಕಡೆ ಜನರಿಗೆ ಸಾವಯವ ಕೃಷಿ, ನೈಸರ್ಗಿಕ ಕೃಷಿ, ಆರ್ಗ್ಯಾನಿಕ್ ಕೃಷಿ ಇವೆಲ್ಲ ಭಾಳ ಒಂದು ಜನರಲ್ಲಿ ತಿಳುವಳಿಕೆ ಬರ್ತಾ ಇದೆ ರೀ ಸರ್. ಯಾಕಂದ್ರೆ ಹದಿನೆಂಟು ಇಪ್ಪತ್ತು ವರ್ಷದ ಹುಡುಗರಿಗೆ ಕ್ಯಾನ್ಸರ್ ಆಗ್ಲಿಕತ್ತವ್ರಿ ಸರ್ ಈಗ.
ಹೌದು. ಆಮೇಲೆ ಇನ್ನೊಂದು ವಿಷಯ, ಆ ಎಷ್ಟೋ ಮಂದಿಗೆ
ಹಾಂ ಸರ್. ಹ್ಞೂ
ಸಾವಯವ ಅಂದರೆ ಗುರ್ತಿಲ್ಲ.
ಗೊತ್ತಿಲ್ಲ ರೀ, ಗೊತ್ತಿಲ್ಲ ರೀ.
ಈಗ ಆರ್ಗ್ಯಾನಿಕ್ ಅಂತ ಹೇಳಿ ಆರ್ಗ್ಯಾನಿಕ್ ಅಂತ ಹೇಳಿ ಮಾರ್ತಾರೆ, ಅದನ್ನು ಆರ್ಗ್ಯಾನಿಕ್ ಅಂತ ಹೇಳಿ ಖಚಿತಪಡಿಸೋದು ಹೆಂಗೆ?
ಹ್ಯಾಂಗೆ ಹ್ಯಾಂಗೆ ರೀ? ಹಾಂ ಸರಿ ಸರ್. ಹಾಂ ಖಚಿತ. ಈಗ ಇನ್ನೊಂದು ಸರ್, ನಾನು ನಿಮ್ಮ ಬಗ್ಗೆ ಆರ್ಗ್ಯಾನಿಕ್ ಸರ್ಟಿಫಿಕೇಟ್ ತೊಗೋಬೇಕಾದ್ರೆ ಗೌರ್ಮೆಂಟ್ ಕೊಯ್ದು ಕೊಡೋದಿಲ್ಲ ರೀ, ಅದಕ್ಕೆ ಮೂವತ್ತು ನಲ್ವತ್ತು ಸಾವಿರ ಖರ್ಚು ಮಾಡ್ಬೇಕಂತ ರೀ.
ಹ್ಞೂ
ಅಂದಾಗ ನಿಮ್ಗೆ ಆರ್ಗ್ಯಾನಿಕ್ ಸರ್ಟಿಫಿಕೇಟ್, ಅದನ್ನು ವ್ಯಾಪಾರೀಕರಣ ನಡೆದ ರೀ ಸರ್.
ಹಾಂ, ಹಂಗೆ ಇರ್ತದೆ.
ಹಾಂ ಹ್ಞೂ ಹ್ಞೂ
ಆ ನಿಟ್ಟಿನಲ್ಲಿ ನಾನೇನು ಹೇಳೋದು, ಈಗ ಆರ್ಗ್ಯಾನಿಕ್ ಐಡೆಂಟಿಫೈ ಮಾಡೋದು ಇದು ಮಾಡೋದು ತುಂಬ ಕಷ್ಟ.
ಹಾಂ ಸರ್.
ಈಗ ಒಂದು ಫೇತ್ಫುಲ್ ಮಾರುಕಟ್ಟೆ, ಈಗ ನಾವೇನು ಮಾಡ್ತಾಯಿದ್ದೀವಿ, ನಾವು ಹೋಮಿಯೋದಿಂದ ಬೆಳಿತೀವಿ, ವಿಷಮುಕ್ತ ರೆಸಿಡ್ಯೂ ಫ್ರೀ ಅಂತ ಹೇಳಿ.
ಹಾಂ ಸರ್. ಹ್ಞೂ ಹ್ಞೂ ಹಾಂ ಸರ್.
ಈಗ ಏನೇ ಒಂದು ನಾವು ಮಾರಾಟ ಮಾಡ್ಬೇಕಾದ್ರೆ ಯಾವ ಹೊಲದಿಂದ ಯಾವ ರೈತ ಬೆಳೆದಿದ್ದು, ಯಾವ ಟೈಮ್ದಾಗ ಬೆಳೆದಿದ್ದು, ಯಾವ ಬೀಜ ಹಾಕಿದ್ದು, ಅದ್ರದ್ದು ವಿತ್ ಜಿಯೋ ಲೊಕೇಶನ್, ಆ ಥರ ಪ್ರಾಡಕ್ಟ್ ಆ ಥರ ಇದನ್ನು ಮಾಡೇ ಕೊಡ್ತೀವಿ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್. ಸರಿ ಸರ್.
ಅಲ್ಲಿ ಒಂದು ನಂಬಿಕೆ ಇರ್ತದೆ.
ಹಾಂ ಸರ್.
ಆಮೇಲೆ ಆ ರೈತ ಬೆಳೆದಿದ್ದಕ್ಕೆ ಪೂರ್ವ ಇದು ಜಿ ಪಿ ಎಸ್ ಮಾಹಿತಿ ಇದನ್ನು ಎಲ್ಲ ಇರ್ತದೆ, ಅವ್ರ ಲ್ಯಾಂಡ್ ಡೀಟೇಲ್ಸ್ ಅದೆಲ್ಲ.
ಸರಿ ಸರ್. ಸರಿ ಸರ್.
ಆ ನಿಟ್ಟಿನಲ್ಲಿ ಗ್ರಾಹಕರು ಕೂಡ ಅದನ್ನು ಚೆಕ್ ಮಾಡಿನೂ ತೊಗೋಬೋದು.
ತೊಗೋಬೋದು ಸರ್.
ಮುಂದಿನ ದಿನಗಳಲ್ಲಿ ಆ ಥರ ಎಲ್ಲ ಜಿಯೋ ಟ್ಯಾಗಿಂಗ್ ಅದೆಲ್ಲ ಮಾಡಿ ಆ ಥರ ಮಾಡತ್ತೀವಿ.
ಹಾಂ
ಆಮೇಲೆ ರೈತರು ಈಗ ಮಾರಾಟ ಮಾಡಿ ನಾವು ಇದು ಮಾ ಎಷ್ಟೋ ನಾವು ಮಾರಾಟ ಮಾಡಿ ಕಿಶನ್ ನಾಲ್ಕು ದುಡ್ಡು ಸಂಪಾದನೆ ಮಾಡಿ ಅದೇ ರೊಕ್ಕದಲ್ಲಿ ಕೆಮಿಕಲ್ ತಂದು ತಿನ್ನೋದಕ್ಕಿಂತ ನಮಗೆ ಏನು ಆರೋಗ್ಯ ಪೂರಕವಾಗಿದೆ, ನಮಗೋಸ್ಕರ ನಾವು ಏನು ಬೆಳ್ಕೋಬೇಕಾಗಿದೆ.
ಹಾಂ ಸರ್. ಅದಕ್ಕೆ ಸರ್ ಹಿಂದಿನ ಜನ ನೂರು ವರ್ಷ ನೂರ ಹತ್ತು ವರ್ಷ ಬದುಕ್ತಿದ್ದಿದ್ದು ಅದಕ್ಕೆ ಸರ್.
ಹ್ಞೂ
ವಿಥೌಟ್ ಏನೂ ಡಯಾಬಿಟಿಸ್ ಬಿ ಪಿ ಇರ್ಲಾರೆ ಬದುಕಿ ಹೋಗ್ಯಾರ ರೀ.
ಹ್ಞೂ
ಈಗ ನಮ್ಮ ತಂದೆಯವರು ತೊಂಬತ್ತಾರು ವರ್ಷಕ್ಕೆ ತೀರ್ಕೊಂಡ್ರೆ ಒಂದು ದಿನ ಅವರು ಡಯಾಬಿಟಿಕ್ ಗುಳಿಗೆ ತೊಳಿಲ್ಲ, ಬ್ಲ ಶುಗರ್ ತೊಳಿಲ್ಲ.
ಹ್ಞೂ ಹ್ಞೂ
ಹಾಂ, ತೊಂಬತ್ತಾರನೇ ವರ್ಷಕ್ಕೆ ತೀರ್ಕೊಂಡ್ರೆ, ಅದು ಬಿದ್ದು ಒಂದು ತಗ್ಗಿನೊಳಗೆ ಬಿದ್ದು ಫ್ರ್ಯಾಕ್ಚರ್ ಆಗಿ ತೀರ್ಕೊಂಡ್ರು, ಇನ್ನೂ ಬದುಕ್ತಿದ್ರು ಅವರು.
ಹ್ಞೂ ಹ್ಞೂ
ಹಾಂ, ಹಿಂದಿನ ಜನ ಒಂದು ಉದಾಹರಣೆ ಕೊಡ್ತಾ ಇದ್ದೀನಿ ನಾನು.
ಹ್ಞೂ
ಹಿಂದಿನ ಜನ ಆ ಥರ. ಈಗ ಏನು ಮಾಡ್ಲಿಕತ್ತಿದ್ದೀವಿ ಸರ, ನಾವು ಕೆಮಿಕಲ್ ತಿನ್ಲಿಕತ್ತಿದ್ದೇವೆ.
ಹ್ಞೂ ಹ್ಞೂ
ಹಾಂ, ಪಿಜ್ಜಾ, ಬರ್ಗರ್, ಪಾಸ್ತಾ, ಬರೀ ಇದಕ್ಕೆ ನಾವು ಹೆಚ್ಚು ಬಾಯಿ ರುಚಿ ಅಂದ್ರಲ್ಲ ಸರ್ ನೀವು, ಆ ಬಾಯಿ ರುಚಿಗೆ ಈಗ ಪಂಜಾಬಿ ಡಿಶ್ ಅಂತ ಅನ್ನೋದು ದುನಿಯಾದ ಕೆಮಿಕಲ್, ದುನಿಯಾದ ಕಲರ್ ಹಾಕಿರ್ತಾರೆ ಅದರೊಳಗೆ.
ಹ್ಞೂ ಹ್ಞೂ ಹ್ಞೂ
ಹಾಂ, ಈಗ ಎಲ್ಲಕ್ಕಿಂತ ರುಚಿ ಚಟ್ನಿ, ರೊಟ್ಟಿ, ಹಾಂ, ಕುಸುಬೆ ಎಣ್ಣೆ, ಇದಕ್ಕಿಂತ ಶ್ರೇಷ್ಠ ಈಗ ಪುಂಡಿ ಪಲ್ಯ ಅಂತ ಬರ್ತದೆ ನಮ್ಮಲ್ಲಿ, ಪ್ರತಿಯೊಂದು ಇಲ್ಲಿ ಚಟ್ನಿಗಳು ಬರ್ತಾವೆ, ಅದರಂಥ ಟೇಸ್ಟ್ ಯಾವುದೂ ಇಲ್ಲ.
ಹ್ಞೂ
ಜನ ಹೋಗೋದು ಅಲ್ಲಿ ಜಸ್ಟ್ ಬಾಯಿ ರುಚಿಗೆ ಹೋಗಿ ಕ್ಯಾನ್ಸರ್ ತಗೊಳಕತ್ತಾರೆ ಸರ್.
ಹ್ಞೂ ಹ್ಞೂ
ಅದನ್ನು ನಮ್ಮಲ್ಲಿ ಕಡಿಮೆ ಆಗ್ಬೇಕಾದ್ರೆ ಸರ್, ಅದಕ್ಕೆ ಕಡಿಮೆ ಆಗ್ಬೇಕಾದ್ರೆ ರೈತ ಜಾಣನಾಗ್ಬೇಕ್ರಿ ಸರ್.
ಹೌದು.
ಹಾಂ, ರೈತನ ಕೈಯಾಗದ್ರಿ. ನಮ್ಮನ್ನು, ನಮ್ಮ ಸಮಾಜಕ್ಕೆ, ನಮ್ಮ ಪೀಳಿಗೆಗೆ ಈ ಕ್ಯಾನ್ಸರ್ ತಪ್ಪಿಸ್ಬೇಕು ಅಂದ್ರೆ ರೈತ ದೇವೋ ಭವಾನೇ ಬೇಕ್ರಿ ಸರ್ ನಮಗೆ.
ಹೌದು, ಖಂಡಿತ.
ಅದನ್ನು ಸರ್ವಿಸ್ ನೀವು ಮಾಡಕತ್ತೀರಿ ಅವ್ರ ಬ್ಯಾಕ್ ಬೋನ್ ಆಗಿ. ನಿಮಗೆ ಅನಂತ ಕೋಟಿ ಕೋಟಿ ಧನ್ಯವಾದಗಳು ಸರ್ ನಿಮಗೆ.
ನಮಸ್ಕಾರ.
ಹಾಂ ಸರ್, ಮತ್ತೇನಾದರೂ ಹೇಳ್ಬೇಕಂದ್ರೆ ಏನು?
ಏನಿಲ್ಲ.
ಹಾಂ, ನೋಡಿ ವೀಕ್ಷಕರೇ, ಇಷ್ಟೆಲ್ಲ ಡಿಸ್ಕಸ್ ಮಾಡಿದೆವು ನಾವು ಸರ್ ಕೂಡ. ಸರು ಬರೀ ಎಸ್ ಎಸ್ ಎಲ್ ಸಿ ಓದಿ ರೈತರ ಬೆನ್ನೆಲುಬಾಗಿ ರೈತರು ಹ್ಯಾಂಗೆ ಬೆಳಿಬೇಕು, ವಿಷಮುಕ್ತ ಆಹಾರ ಹ್ಯಾಂಗೆ ಇದು ಮಾಡಬೇಕು, ಇದ್ರ ಬಗ್ಗೆನೇ ಅವ್ರು ಥಿಂಕ್ ಮಾಡಿ ಸಂಶೋಧನೆ ಮಾಡಿ ರಾಷ್ಟ್ರ ಪ್ರಶಸ್ತಿ ತೊಗೊಂಡರು. ಇಂಟರ್ನ್ಯಾಷನಲ್ ವಿದೇಶಿನ ಪ್ರಶಸ್ತಿ ಬಂದವು, ಇಲ್ಲಿ ಲೋಕಲ್ ಎಷ್ಟೋ ನೂರ ಎಂಟು ಪ್ರಶಸ್ತಿ ಬಂದವು. ಹಾಂ, ಸುಮ್ಮನೆ ಬರಲ್ಲ. ಒಬ್ಬ ಎಸ್ ಎಸ್ ಎಲ್ ಸಿ ಪಾಸಾಗಿ ಇಷ್ಟೆಲ್ಲ ಸಾಧನೆ ಮಾಡುವುದಪ್ಪ ಅಂದ್ರೆ ದೊಡ್ಡ ಸಾಧಕ ಇವರು. ಹಾಂ, ನೀವು ಇಲ್ಲಿ ಬರ್ರಿ, ನಾ ಎಲ್ಲ ಡಿಸ್ಕ್ರಿಪ್ಷನ್ದಾಗ ಎಲ್ಲ ಕರೆಕ್ಟ್ ಸರ್ ಫೋನ್ ನಂಬರ್ ಅವ್ರ ಅಡ್ರೆಸ್ ಹಾಕಿರ್ತೀನಿ.
ನಿಜವಾದ ರೈತ ನಾ ವಿಷಮುಕ್ತ ಆಹಾರ ಬೆಳಿಬೇಕು ಅಂತ ನಿಮ್ಮಲ್ಲಿದ್ದರೆ ಸರಿ ಕಾಂಟ್ಯಾಕ್ಟ್ ಮಾಡಿರಿ, ನೀವು ಬರ್ರಿ ಇಲ್ಲಿ, ಇಲ್ಲಿಗೆ ಬಂದು ಡಿಸ್ಕಸ್ ಮಾಡಿರಿ. ಎಲ್ಲೆಲ್ಲೂ ತಿರುಗಾಡ್ತೇವಂತ ನಾವು ಬಿಜಾಪುರಕ್ಕಿಂತ ಅಲ್ಲಿ ಬಂದು ಇವ್ರ ಹತ್ರ ಬಂದು ಒಂದು ತಾಸು ಡಿಸ್ಕಸ್ ಮಾಡಿ ಅವ್ರು ಏನು ಹೇಳ್ತಾರೆ ಕೇಳಿ. ಹಾಂ, ನಾನೇನು ಮಾಡ್ತೀನಿ, ಕೆಲವೊಂದು ಗುಣಗಳನ್ನು ಅಷ್ಟು ಎಲ್ಲನೂ ಹಾಕಬೇಕಾದ್ರೆ ನಮಗೆ ಹತ್ತು ದಿವಸ ಹಿಡಿತದೆ ಅವ್ರನ್ನ ತೋರಿಸ್ಬೇಕಾದ್ರೆ. ನಾ ಕೆಲವೊಂದು ನಾ ರೈತರಿಗೆ ಡೈರೆಕ್ಷನ್ ಕೊಡ್ತಾಯಿದ್ದೀನಿ, ಇಂಥ ಪಂಡಿತರಲ್ಲಿ ಬರ್ರಿ, ಬಂದು ಇವರಿಂದ ನೀವು ಅನುಭವ ತಗೋರಿ ಅನ್ನೋದೇ ನಂದಿದು. ಹಾಂ, ಹಾಗೆ ನಿಮ್ಮಲ್ಲಿ ಯಾರಾದರೂ ಸಾಧಕರಿದ್ದರು ರೈತರು ಹಾಂ ಇದ್ರೆ ಹೇಳ್ರಿ, ನಾವು ಯಾರ ಕಡೆಯಿಂದ ಒಂದು ಪೈಸಾ ತೊಗೊಳ್ಳೋದಿಲ್ಲ, ಬಂದು ಆ ಸಾಧಕ ರೈತನ ಬಗ್ಗೆ ಶೂಟಿಂಗ್ ಮಾಡಿ. ಯಾಕಂದರೆ ಒಬ್ಬ ರೈತನಿಂದ ರೈತ ಕಲಿಬೇಕು, ರೈತನಿಂದ ರೈತರಿ ರೈತ ರೈತನಿ ರೈತನಿಂದ ರೈತರಿಗಾಗಿ, ಇದು ನಮ್ಮದು ಒಂದು ಇದು ಅದ ಮೋಟೋ ಅದು ನಮ್ಮದು, ರೈತನಿಂದ ರೈತನಿಗಾಗಿ. ನೀವು ನೀವು ಒಬ್ಬೊಬ್ಬರು ಎಲ್ಲ. ಈಗ ಇನ್ನೊಂದು ಹೇಳ್ತೀನಿ, ರೈತನಲ್ಲಿ ನಮ್ಮ ಜಗತ್ತಿನೊಳಗೆ ಎಷ್ಟೋ ಜಾತಿಗಳಿರುವರು, ಎಷ್ಟೋ ವರ್ಣಭೇದಗಳಿರುವರು, ಬಟ್ ಜಗತ್ತಿನೊಳಗೆ ರೈತ ಅನ್ನೋದೇ ಒಂದು ಜಾತಿ, ರೈತ ಅನ್ನೋದೇ ಒಂದು ಧರ್ಮ. ಅವ ಒಂದು ವೇಳೆ ಬೆಳೀಲಿಲ್ಲ, ಮನಸ್ಸು ಮಾಡಲಿಲ್ಲ ಅಂದ್ರೆ ನಮ್ಮ ಎಲ್ಲ ಉಪವಾಸ ಐತೇವೆ ನಾವು. ಅದಕ್ಕೆ ದಯಮಾಡಿ ರೈತರಿಗಾಗಿ ತಮ್ಮದೊಂದು ಏನಾದರೂ ಕೊಡುಗೆ ಇರಲಿ. ರೈತರಿಗಾಗಿ ರೈತ ದೇವರೋ ಭವ ಅಂತ ಯಾಕತ್ತೇನಪ್ಪ ಅಂದ್ರೆ ಜೈ ಜವಾನ್ ಜೈ ಕಿಸಾನ್ ಅಂತ ಅಂತ ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಅಂದೋಗ್ಯಾರ. ನಾವೇನಾದ್ರು ನಾವು ಹೇಳೋದೇನು, ರೈತನ ಮುಂದೆ ತೊಗೊಂಬರ್ರಿ, ರೈತ ದೇಶದ ಬೆನ್ನೆಲುಬು. ಹಾಂ, ದಯಮಾಡಿ ಇಂಥ ಸಾಧಕರ ಬಗ್ಗೆ ನಿಮಗೆ ಏನಾದರೂ ಒಳ್ಳೆಯದು ಅನ್ನಿಸ್ತು ನಾ ಮಾಡಿದ್ದು, ಏನಾದರೂ ಒಂದೆರಡು ನುಡಿಗಳ ಉಪಯೋಗ ಅನ್ನಿಸ್ತು ಅಂದ್ರೆ ದಯಮಾಡಿ ಇದನ್ನು ಎಲ್ಲ ರೈತರಿಗೆ ಶೇರ್ ಮಾಡಿರಿ, ಎಲ್ಲರಿಗೂ ಶೇರ್ ಮಾಡಿರಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹ ಕೊಡಿರಿ, ಬೆಲ್ ಐಕಾನ್ ಒತ್ತಿರಿ ಅಂತ ಹೇಳಿ ತಮಗೆಲ್ಲರಿಗೂ ವಂದನೆಗಳು, ಧನ್ಯವಾದಗಳು ಸರ್. ಹಾಂ, ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
ಕರ್ನಾಟಕ.